ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ArvindKejriwal ಎನ್ನುವಂಥ ಅನಾರ್ಕಿಸ್ಟು ತನ್ನ ಸೋಲಿನಿಂದ ಯಾವ ರೀತಿ ಕಂಗೆಟ್ಟಿದ್ದಾರೆ ಅಂದರೆ ತಮ್ಮ ಕಾಲ ಮೇಲೆ ತಾವೇ ಕಲ್ಲನ್ನು ಹಾಕಿಕೊಳ್ಳುತ್ತಿದ್ದಾರೆ. ಈತನಿಗೆ ಅನಾರ್ಕಿಸ್ಟ್ ಅಂತ ಹೇಳಿದೆ, ರಾಜಕಾರಣಿ ಅಂತ ಹೇಳಿಲ್ಲ, ಪಾಲಿಟಿಷಿಯನ್ ಅಂತ ಹೇಳಿಲ್ಲ, ಮಾಜಿ ಮುಖ್ಯಮಂತ್ರಿ ಅನ್ನಲಿಲ್ಲ, ಆಮ್ ಆದ್ಮಿ ಪಕ್ಷದ ಕನ್ವೀನರ್ ಅನ್ನಲಿಲ್ಲ, ರಾಷ್ಟ್ರೀಯ ಸಂಯೋಜಕ ಅನ್ನಲಿಲ್ಲ. ಅನಾರ್ಕಿಸ್ಟ್ ಅಂತ ಯಾಕೆ ಹೇಳಿದೆ ಅಂದರೆ, ಈತ ಎರಡು ಸಾವಿರದ ಹನ್ನೆರಡರಲ್ಲಿ ಅದೇ ರಾಮಲೀಲಾ ಮೈದಾನದಲ್ಲಿ ತಾನೊಬ್ಬ ಅನಾರ್ಕಿಸ್ಟ್, ಈ ದೇಶದಲ್ಲಿ ಅರಾಜಕತೆಯ ಮೂಲಕ ರಾಜಕಾರಣವನ್ನು ಸರಿಪಡಿಸ್ತೀನಿ ಅಂತ ತನಗೆ ತಾನೇ ಸ್ವಯಂ ಘೋಷಣೆ ಮಾಡಿಕೊಂಡಂಥ ವ್ಯಕ್ತಿ ಈತ. ಆದ್ದರಿಂದ ಈತ ಅನಾರ್ಕಿಸ್ಟು. ಈತ ಯಾವ ರೀತಿ ಅನಾರ್ಕಿಸ್ಟ್ ಅನ್ನೋದು ನಮ್ಗೆ ಈಗ ಅರ್ಥ ಆಗ್ತಾ ಇದೆ. ಅವತ್ತೇ ಇದು ಅರ್ಥ ಆಗಿಬಿಟ್ಟಿದ್ರೆ ಈ ದೇಶ, ಅದರಲ್ಲೂ ವಿಶೇಷವಾಗಿ ದಿಲ್ಲಿ, ಇಂಥದೊಂದು ಹೀನಾತಿ ಹೀನ ಸ್ಥಿತಿಗೆ ತಲುಪ್ತಾ ಇರಲಿಲ್ಲ. ಸೋಲಿನಿಂದ ಕಂಗೆಟ್ಟಿದ್ದಾರೆ ಅಂತ ಹೇಳಿದೆ, ಹತಾಶೆಗೊಂಡಿದ್ದಾರೆ ಅಂತ ಹೇಳಿದೆ, ಕಾಲ ಮೇಲೆ ಕಲ್ಲು ಹಾಕ್ಕೊಂಡಿದ್ದಾರೆ ಅಂತ ಹೇಳಿದೆ. ಏನು ಹಂಗಂದ್ರೆ ಭಾಳ ಇಂಟ್ರೆಸ್ಟಿಂಗ್ ಆದಂಥ ವಿಚಾರ ಹಿಂದಿನ ಸಂಚಿಕೆಯಲ್ಲಿ ಹೇಳಿದೆ ನಾನು. ಈತ ಕಪೂರ್ತಲಾ ಹೌಸ್ನಲ್ಲಿ, ದಿಲ್ಲಿಯ Punjab ನ ಅತಿಥಿ ಗೃಹ ಇದೆಯಲ್ಲ KapurthalaHouse, ಅಲ್ಲಿ ಸಭೆಯನ್ನು ಕರೆದರಲ್ಲ. Punjab ನ ಶಾಸಕರು, Punjab ನ ಸಚಿವರು, Punjab ನ ಮುಖ್ಯಮಂತ್ರಿ ಎಲ್ಲರೂ ಉಪಸ್ಥಿತರಿರುವಂಥ ಒಂದು ಸಭೆ ಕರೆದದ್ದು ಯಾವಾಗ? ಕರೆದದ್ದು ಕೇವಲ ಈತ ಸೋತ ಕೆಲವೇ ಗಂಟೆಗಳಲ್ಲಿ ಇಂಥದ್ದೊಂದು ಆದೇಶವನ್ನು ಮಾಡ್ತಾರೆ ತಮ್ಮ Punjab ದ ಸರ್ಕಾರಕ್ಕೆ, ತಕ್ಷಣ ಹೊರಟು ಬನ್ನಿ ದಿಲ್ಲಿಗೆ ಅಂತ. ತುರ್ತು ಏನಿದೆ, ತುರ್ತು ಏನಿದೆ ಅಂತ ಬರುವಂಥ ಶಾಸಕರು ಒಬ್ರಿಗೂ ಗೊತ್ತಿಲ್ಲ, ಸಚಿವರು ಯಾರಿಗೂ ಗೊತ್ತಿಲ್ಲ, ಸ್ವತಃ ಮುಖ್ಯಮಂತ್ರಿಯನ್ನೇ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ. ತಾನೇ ಅಲ್ಲಿಗೆ ಹೋಗಬಹುದಿತ್ತಲ್ಲ, ಹೋಗಲಿಲ್ಲ, ಚಂಡೀಗಢಗೆ ಹೋಗಲಿಲ್ಲ. ಅಷ್ಟೇ ಅಲ್ಲ, ಏನು ಮಾಡಬೇಕು ಅನ್ನೋದ್ರ ಕುರಿತಾದಂಥ ಯಾವುದೇ ರೀತಿಯಾದಂಥ ಅಜೆಂಡಾ ಇಟ್ಟುಕೊಳ್ಳಲಾರದೆ, ಪ್ಲ್ಯಾನ್ ಆಫ್ ಆ್ಯಕ್ಷನ್ ಇರಲಾರದೆ, ಅಷ್ಟೇ ಅಲ್ಲ, ತಾನು ಗೆದ್ದಿರುವಂಥ, ತನ್ನ ಪಕ್ಷದವರು ಗೆದ್ದಿರುವಂಥ ಶಾಸಕರ ಸಭೆಯನ್ನು ಕೂಡ ನೆರವೇರಿಸಲಾರದೆ, ದಿಲ್ಲಿಯಲ್ಲಿ ಯಾರ್ಯಾರು ಗೆದ್ದಿದ್ರಲ್ಲ ಇಪ್ಪತ್ತೆರಡು ಜನ, ಅವ್ರದ್ದೊಂದು ಸಭೆ ಮಾಡ್ಬೇಕಲ್ಲ, ಶಾಸಕಾಂಗ ಪಕ್ಷದ ಸಭೆ ಮೊದಲು ಅದು ಮಾಡಿ ಉಳಿದ ಕೆಲಸ ಮಾಡ್ಬೇಕಲ್ವಾ, ಅದನ್ನು ಕೂಡ ಮಾಡಲಾರದೆ, ಸೋತಿರುವ ಅಭ್ಯರ್ಥಿಗಳ ಸಭೆಯನ್ನು ಕೂಡ ನಡೆಸಲಾರದೆ, ಇದಕ್ಕಿದ್ದಾಗೆ Punjab ಬಗ್ಗೆ ಈ ರೀತಿಯಾದಂಥ ಆಕರ್ಷಣೆ ಏನು? ಭಾಳ ಸಿಂಪಲ್ ಆದಂಥದ್ದು. ಹೇಗಾದರೂ ಮಾಡಿ ಅದರ ಮೇಲೆ ನನ್ನ ಹಿಡಿತವನ್ನು ಸಾಧಿಸಬೇಕು, ಪ್ರಾಬಲ್ಯವನ್ನು ಸಾಧಿಸಬೇಕು. ಸಾಧಿಸುವುದು ಹೇಗೆ? ದಬ್ಬಾಳಿಕೆಯ ಮೂಲಕ.
ಈತ ಹೇಳಿರೋ ಮಾತುಗಳನ್ನು ನೆನಪಿಸ್ಕೊಳ್ಳಿ ಒಂದೊಂದಾಗಿ. ಈತ ಹೇಳ್ತಾರೆ, ದಿಲ್ಲಿಗೆ ರಾಜಾ ಹೈ ಹಮ್ ಅಂತ ಹೇಳಿದ್ರು. ಒಂದ್ಸಲ ಅಲ್ಲ, ನೂರಾರು ಸಲ ಹೇಳಿದ್ರು. ಇಷ್ಟ ಬಂದಾಗೆಲ್ಲ ವಿಧಾನಮಂಡಲದ ಅಧಿವೇಶನವನ್ನು ಕರೆಯುವುದು, ಕರೆದು ನರೇಂದ್ರ ಮೋದಿ AmitShah ಅವರಿಗೆ ಬಾಯಿಗೆ ಬಂದ ಹಾಗೆ ಮಾಡೋದು, ಮಾಡಿ ವಿಧಾನಮಂಡಲದ ಅಧಿವೇಶನವನ್ನು ವಿಸರ್ಜಿಸುವ ಹಾಗಿಲ್ಲ, ಸೈನಡೈ ಮುಂದೆ ಮುಂದೆ ಹಾಕೋದು. ಯಾಕೆ? ತಾಂತ್ರಿಕವಾಗಿ ವಿಸರ್ಜನೆ ಆಗ್ಬಿಟ್ರೆ ಮತ್ತೊಂದು ಸಲ ವಿಧಾನಮಂಡಲದ ಅಧಿವೇಶನ ಕರೀಲಿಕ್ಕೆ ಮತ್ತೆ ಲೆಫ್ಟಿನೆಂಟ್ ಗವರ್ನರ್ ಹತ್ರ ಲೆಟರ್ ತೊಗೊಂಡೋಗ್ಬೇಕು, ಒಂದು ವಾರ ಮುಂಚೆ ತಿಳಿಸ್ಬೇಕು, ಅಜೆಂಡಾ ಕೊಡಬೇಕು. ಅದ್ರ ಬದಲು ಮುಂದು ಮುಂದುವರಿಯಲಾಗಿದೆ ಮುಂದೂಡಲಾಗಿದೆ ಅಂದ್ಬಿಟ್ರೆ ಮತ್ತೆ ಯಾವತ್ತು ಬೇಕಾದ್ರೂ ಮತ್ತೆ ಕರಿಬಹುದು. ಇಮ್ಯುನಿಟಿ ಇರತ್ತೆ, ಯಾರು ಡಿಫೇಮೇಷನ್ ಕೇಸ್ ಹಾಕೋದಿಲ್ಲ, ಬಾಯಿಗೆ ಬಂದ ಹಾಗೆ ಬೈಬಹುದು, ಮತ್ತೆ ಮುಂದೂಡಬಹುದು. ಈ ರೀತಿಯಾದಂಥ ಅರಾಜಕತೆಯನ್ನು ಸೃಷ್ಟಿ ಮಾಡಿದ ಮನುಷ್ಯ ಈತ. ಈತನ ಒಂದೊಂದು ಆಟವನ್ನು ಹೇಳಬೇಕು ಅಂತಂದ್ರೆ ನೀವು ನೋಡಿ, ಐದು ವರ್ಷದಲ್ಲಿ ಒಟ್ಟು ಈತ ದಿಲ್ಲಿ ಸರ್ಕಾರದಲ್ಲಿ ಮಂಡಿಸಿದಂಥ ವಿಧೇಯಕಗಳ ಸಂಖ್ಯೆ ಕೇವಲ ಮತ್ತು ಕೇವಲ ಹನ್ನೆರಡು. ಈ ಹನ್ನೆರಡರಲ್ಲಿ ಶಾಸಕರ ಭತ್ಯೆ ಮತ್ತು ಶಾಸಕರಿಗೆ ಬೇಕಾದ ಅನುಕೂಲಗಳು, ಸರ್ಕಾರಕ್ಕೆ ಬೇಕಾದ ಅನುಕೂಲಗಳು, ಮುಖ್ಯಮಂತ್ರಿ ಅನುಕೂಲಗಳ ಬಗ್ಗೆ ಇದ್ದಂಥ ವಿಷಯಗಳೇ ಜಾಸ್ತಿ ವಿನಃ ಪುರಹಿತದ ದೃಷ್ಟಿಯಿಂದ ಮಾಡಿದಂಥ ಯಾವೂ ಅದರಲ್ಲಿರಲಿಲ್ಲ ಪ್ರಾಯಶಃ. ಈ ರೀತಿಯಾದಂಥ ಆಲೋಚನೆ ಇದ್ದ ಮನುಷ್ಯ Punjab ನಿಂದ ಕರೆಸ್ತಾರೆ. ಇಲ್ಲಿ ಎರಡು ವಿಷಯ ತಿಳ್ಕೋಬೇಕು. ಮೊದಲನೇದಾಗಿ ಭಗವಂತ್ ಸಿಂಗ್ ಮಾನ್ ಬಗ್ಗೆ ಅಲ್ಲಿಯ ಶಾಸಕರು ಮಂತ್ರಿಗಳಿಗಿರುವಂಥ ಮನಸ್ಥಿತಿ. ಎರಡನೇದು ಅಲ್ಲಿರುವಂಥ ಶಾಸಕರು ಮತ್ತು ಮಂತ್ರಿಗಳೇನಿದ್ದಾರೆ ಅವ್ರಿಗೆ ArvindKejriwal ಬಗ್ಗೆ ಇರುವಂಥ ಮನಸ್ಥಿತಿ, ಭಾವನೆ ಏನಿದೆ ಅಂತ. ಭಗವಂತ್ ಸಿಂಗ್ ಮಾನ್ ಬಗ್ಗೆ ಬಹಳ ವಿಶೇಷವಾದಂಥ ಒಲವನ್ನು ಯಾವ ಶಾಸಕರು ಇಟ್ಕೊಂಡಿಲ್ಲ. ಶಾಸಕಾಂಗ ಪಕ್ಷದವರು ಯಾರು ಶಾಸಕಾಂಗದ ಸಭೆಯಲ್ಲಿರುವಂಥ ಯಾವ ಸದಸ್ಯರಿಗೂ ಇಲ್ಲ, ಮಂತ್ರಿಗಳಿಗಂತೂ ಇಲ್ಲವೇ ಇಲ್ಲ. ಆದರೆ Punjab ದಲ್ಲಿ ಈತನಿಗೆ ಜನಾನುರಾಗ ಇದೆ. ಅದ್ರ ಬಗ್ಗೆ ನೀವು ಎರಡು ಮಾತು ಹೇಳಂಗೇ ಇಲ್ಲ. ಭಗವಂತ್ ಸಿಂಗ್ ಮಾನ್ ಬಗ್ಗೆ ಒಳ್ಳೆಯವನು ಅನ್ನುವಂಥ ಭಾವ ಇದೆ. ಇನ್ನು ArvindKejriwal ಬಗ್ಗೆ ಅವರಿಗೆಲ್ಲ ಯಾವ ಭಾವ ಇದೆ? ArvindKejriwal ಒಬ್ಬ ದುರಹಂಕಾರಿ ಅನ್ನುವಂಥ ಭಾವ ಇದೆ ಒಂದನೇದ್ದು. ಎರಡನೇದು, ಈತ ಅನಗತ್ಯವಾಗಿ ನಮ್ಮ ಮೇಲೆ ಈ ರೀತಿ ನಮ್ಮ ತಲೆ ಮೇಲೆ ಬಂದು ಕೂಡುವಂಥ ಪ್ರಯತ್ನ ಮಾಡ್ತಾ ಇದ್ದಾನೆ ಅನ್ನುವಂಥ ಭಾವ ಇದೆ ಎರಡನೇದ್ದು. ಮೂರನೇದು, ಅವರ ಅಹಂಕಾರಕ್ಕೆ ಪೆಟ್ಟನ್ನು ಕೊಟ್ಟಿದ್ದಾರೆ ArvindKejriwal ಈ ರೀತಿ ಬನ್ನಿ ನೀವು ದಿಲ್ಲಿಗೆ ಅಂತ ಕರೆಸುವ ಮೂಲಕ. ಸರ್ದಾರ್ಜಿಗಳಿಗೆ ಸಿಖ್ಖರಿಗಿರುವಂಥ ಒಂದೇ ಒಂದು ಮೇನು ಒಳಗಡೆ ಇರುವಂಥ ಆಂತರ್ಯದಲ್ಲಿರುವಂಥ ಸೆಡವು ಏನಪ್ಪ ಅಂತಂದರೆ, ನಾವು ಸಿಖ್ಖರು ಅನ್ನೋದು, ಪರಾಕ್ರಮಿಗಳು ನಾವು ಅನ್ನೋದು, ಸ್ವಾಭಿಮಾನ ಅಂತ ನೀವು ಬೇಕಾದರೂ ಕರೀರಿ, ಅಹಂಕಾರ ಅಂತ ಕರೀರಿ, ಏನು ಬೇಕಾದ್ರೂ ಕರ್ಕೊಳ್ಳಿ, ಅಂಥದ್ದೊಂದು ಭಾವ ಅವರಲ್ಲಿದೆ. ಅದೇ ಕಾರಣಕ್ಕೆ ಅವರು ದಿಲ್ಲಿ ಅವ್ರನ್ನ ಯಾವತ್ತೂ ಇಷ್ಟಪಡೋದಿಲ್ಲ. ಅದೇ ಕಾರಣಕ್ಕೆ ಹರಿಯಾಣದಿಂದ ಒಡೆದು Punjab ಮಾಡಿಕೊಂಡಂಥ ಜನ ಅವರು.
ಎರಡು ಸಾವಿರದ ಹದಿನೇಳರಲ್ಲಿ ಸಂಜಯ್ ಸಿಂಗ್ ಒಂದು ರ್ಯಾಲಿಯಲ್ಲಿ ಒಂದು ಮಾತು ಹೇಳ್ತಾರೆ, ನಾವೇನಾದರೂ Punjab ದಲ್ಲಿ ಗೆದ್ದರೆ ನಮ್ಮ ArvindKejriwal ಅವರು ಇಲ್ಲಿ ಮುಖ್ಯಮಂತ್ರಿಯಾಗಿ ನಿಮ್ಮ ಸೇವೆಯನ್ನು ಮಾಡ್ತಾರೆ ಅಂತ ಹೇಳ್ತಾರೆ. ಇದು ಪ್ಲಸ್ ಆಗತ್ತೆ ಅಂತ ಇವರೆಲ್ಲ ತಿಳ್ಕೊಂಡಿರ್ತಾರೆ. ಆದರೆ ಯಾವಾಗ ಒಬ್ಬ ನಾನ್ ಸಿಖ್ ಮುಖ್ಯಮಂತ್ರಿ ಆಗ್ತಾರೆ ಅಂತ ಅಲ್ಲಿ ಜನರಿಗೆ ಗೊತ್ತಾಗತ್ತೋ ತಕ್ಷಣದಲ್ಲಿ ಅರವಿಂದ್ ಕೇಜ್ರಿವಾಲ್ನ ಕೈ ಬಿಟ್ಬಿಡ್ತಾರೆ, ಚುನಾವಣೆಯಲ್ಲಿ ಸೋಲಿಸ್ಬಿಡ್ತಾರೆ. ಗೆಲ್ಲುವಂಥ ಚುನಾವಣೆಯಲ್ಲಿ ಸೋಲುವ ಕಾರಣ ಏನಪ್ಪಾ ಅಂತಂದರೆ ArvindKejriwal ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ಕಾರಣಕ್ಕೋಸ್ಕರ. ಅಲ್ಲಿಯ ಸಿಖ್ಖರಿಗೆ ಒಬ್ಬ ನಾನ್ ಸಿಖ್ ಮುಖ್ಯಮಂತ್ರಿ ಆಗೋದು ಬೇಕಾಗೋದಿಲ್ಲ. ಆ ಕಾರಣದಿಂದ ಎರಡನೇ ಬಾರಿ ಎರಡನೇ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅದರ ತಿದ್ದುಪಡಿಯಾಗತ್ತೆ. ಏನಂತ, ಮುಂಚೆಯೇ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನು ಬಿಂಬಿಸಲಾಗತ್ತೆ ಭಗವಂತ್ ಸಿಂಗ್ ಮಾನ್ ಅಂತೇಳಿ. ಭಗವಂತ್ ಸಿಂಗ್ ಮಾನ್ ಕೂಡ ArvindKejriwal ತಲೆ ಮೇಲೆ ಕೂತು ಈ ರೀತಿ ನೀವು ಅನೌನ್ಸ್ ಮಾಡಿದರೆ ಮಾತ್ರ ನಾನು ಮುಂದುವರಿತೀನಿ ಅಂತ ಹೇಳ್ತಾರೆ. ಇದು ಇತಿಹಾಸ. ಈಗ ಸ್ಥಿತಿಗತಿ ಹೇಗಿದೆ Punjab ದಲ್ಲಿ? ಆರ್ಥಿಕವಾಗಿ ದಿವಾಳಿಯಾಗಿರುವಂಥ ಸರ್ಕಾರ. ಮುಂಚೆಯೇ ಕಾಂಗ್ರೆಸ್ ಅಧಿಕಾರದ ಅವಧಿಯಲ್ಲಿಯೇ ದುಡ್ಡಿನ ಬಹಳ ತತ್ವಾರಾಗಿರುವಂಥ ಸರ್ಕಾರ ಅದು. ಅಲ್ಲಿ ಬರೀ ಆಂತರಿಕ ಸಂಘರ್ಷವೇ ಜಾಸ್ತಿ. ಕ್ಯಾಪ್ಟನ್ ಅಮರಿಂದರ್ ಸಿಂಗ್ಗೆ ಪ್ರಿಯಾಂಕಾ ವಾಡ್ರಾ ಅಧಿಕಾರ ನಡೆಸಲಿಕ್ಕೆ ಬಿಡಲಿಲ್ಲ. ಸಿಕ್ಸರ್ ಸಿದ್ದು ಆಕೆಗೆ ಸಾಥ್ ಕೊಟ್ಟಂಥ ವ್ಯಕ್ತಿ ನವಜೋತ್ ಸಿಂಗ್ ಸಿದ್ದು. ನವಜೋತ್ ಸಿಂಗ್ ಸಿದ್ದು ಪಕ್ಷದಲ್ಲಿದ್ದುಕೊಂಡು ಪಕ್ಷವನ್ನು ಸಂಪೂರ್ಣವಾಗಿ ಹಾಳು ಮಾಡಿದ ಮನುಷ್ಯ. ಬೆಳಗ್ಗೆ ಎದ್ರೆ ಸರ್ಕಾರದ ವಿರುದ್ಧ ಆತನ ಹೇಳಿಕೆ, ಬೇರೆ ಪಕ್ಷಗಳೇ ಬೇಡ. ಇವತ್ತು ಕರ್ನಾಟಕದಲ್ಲಿ ನಡೀತಾ ಇದೆಯಲ್ಲ ವಿಜಯೇಂದ್ರ ಯಡಿಯೂರಪ್ಪ ಅಗೇನ್ಸ್ಟ್ ಬಸನಗೌಡ ಪಾಟೀಲ್ ಯತ್ನಾಳ್, ಇದೇ ರೀತಿಯಾದಂಥ ಸಿಚುವೇಶನ್ Punjab ದಲ್ಲಿ. ಹೈಕಮಾಂಡು ಯಾವ ಕ್ರಮ ಕೈಗೊಳ್ಳಿಲ್ಲ. ಪ್ರತಿ ದಿವಸ ಇದೇ ರೀತಿ ಕಿರಿಕ್ ಮಾಡುವಂಥ ಪ್ರಿಯಾಂಕಾ ವಾಡ್ರಾ ಅಲ್ಲಿಂದ ಹೇಳಿ ಕಳಿಸೋರು. ಕ್ಯಾಪ್ಟನ್ ಅಮರಿಂದರ್ ಸಿಂಗ್ ವಯಸ್ಸಾಗಿತ್ತು, ತಾ ಪಾಪ ತನ್ನ ಸ್ವಾಭಿಮಾನವನ್ನು ಬದಿಗಿಟ್ಟು ಆತ ಮುಂದುವರಿಲಿಕ್ಕೆ ತಯಾರಿರಲಿಲ್ಲ. ಕೊನೆಗೆ ರಾತ್ರೋರಾತ್ರಿ ಅವನಿಗೆ ಗೊತ್ತಿರಲಾರ್ದಂಗೆ ಶಾಸಕಾಂಗ ಪಕ್ಷದ ಸಭೆ ಕರೆಯಲಾಯಿತು. ಚರಣಜಿತ್ ಸಿಂಗ್ ಚನ್ನಿಗೆ ಮುಖ್ಯಮಂತ್ರಿ ಮಾಡಲಾಯಿತು. ಕಾರಣ ಕೇಳಿದ್ರೆ ಒಬ್ಬ ದಲಿತ ಮುಖ್ಯಮಂತ್ರಿಯನ್ನು ಮಾಡ್ತಾ ಇದ್ರು, ದಲಿತ ಸಿಖ್ನನ್ನು ಮುಖ್ಯಮಂತ್ರಿ ಮಾಡ್ತೀನಿ ಅಂತ. ಆತ ನೋಡಿದರೆ ಕ್ರಿಪ್ಟೋ ಕ್ರಿಶ್ಚಿಯನ್, ಯಾರು? ಚರಣ್ಜಿತ್ ಸಿಂಗ್ ಚನ್ನಿ. ಈ ರೀತಿಯಾಗಿ ಸರ್ಕಾರ ಇಡೀ ಐದು ವರ್ಷ ಅಧ್ವಾನ ಆಗಿ ಆರ್ಥಿಕವಾದಂಥ ಕುಸಿತವನ್ನು ಕಂಡು ದಿವಾಳಿ ಹಂತದಲ್ಲಿದ್ದಾಗ ಆಮ್ ಆದ್ಮಿ ಸರ್ಕಾರ ಬರುತ್ತೆ. ಅದು ದಿಲ್ಲಿಯಲ್ಲಿ ಕೊಟ್ಟಂಥ ಇಷ್ಟು ಬಿಟ್ಟಿ ಭಾಗ್ಯಗಳನ್ನು ಜನರ ಮುಂದೆ ಇಡತ್ತೆ, ಕನಸುಗಳನ್ನು. ಮೊದ್ ಮೊದಲನೇ ದಿವಸ ಗೆದ್ದ ಮೇಲೆ ಮುಖ್ಯಮಂತ್ರಿ ಆದಮೇಲೆ ಹೋಗಿ ನರೇಂದ್ರ ಮೋದಿ ಅವ್ರನ್ನ ಭೇಟಿಯಾದಂಥ ಈ ಭಗವಂತ್ ಸಿಂಗ್ ಮಾನ್ ಇದಾರಲ್ಲ, ಕೇಳಿದ್ದೇನು ಹೇಳಿ, ಐವತ್ತು ಸಾವಿರ ಕೋಟಿ ರೂಪಾಯಿ ಸಾಲ ದುಡ್ಡು ಕೊಡಿ ನಮಗೆ, ಸಹಾಯ ಕೊಡಿ ಅಂತ. ಐವತ್ತು ಸಾವಿರ ಕೋಟಿ ಕೊಡಿ, ನಾವು ಈಗಾಗಲೇ ಬಿಟ್ಟಿ ಭಾಗ್ಯಗಳನ್ನು ಘೋಷಿಸ್ಬಿಟ್ಟಿದ್ದೀವಿ, ಅದನ್ನ ಈಡೇರಿಸ್ಬೇಕು ಅಂತ. ಯಾಕೆ ಕೊಡ್ತಾರ್ರೀ? ಏನು ಪುಕ್ಷಟ್ಟೆ ಏನು ಗಿಡ ಹುಟ್ಟಿದ್ಯಾ, ಪ್ರಿಂಟ್ ಮಾಡಿ ಹಾಕ್ಲಿಕ್ಕೆ ಆಗತ್ತಾ? ವಾಪಸ್ ಹೋಗಾಯ ಅಂತ ಕಳಿಸಿದ್ರು. ಈಗ ಸಮಸ್ಯೆ ಏನಪ್ಪ ಅಂದರೆ, ಮೊದಲೇದಾಗಿ ದಿಲ್ಲಿಯಲ್ಲಿದ್ದಾಗ Punjab ಮಾಡೆಲ್ ಅಂತ ಹೇಳ್ಕೊಂಡು ಓಡಾಡಿದ್ರು ArvindKejriwal.
Punjab ದಲ್ಲಿದ್ದಾಗ ದಿಲ್ಲಿ ಮಾಡೆಲ್ ನೋಡಿ ಅಂತ ಹೇಳ್ಕೊಂಡು ಓಡಾಡಿದರು. ಮೊನ್ನೆ ಎರಡು ಸಾವಿರದ ಒಂದೂರು ರೂಪಾಯಿ ಕೊಡ್ತೀನಿ ದಿಲ್ಲಿಯ ಮಹಿಳೆಯರಿಗೆ ಅಂತ ArvindKejriwal ಅನೌನ್ಸ್ ಮಾಡ್ತಾರೆ ಚುನಾವಣೆಯ ಸಂದರ್ಭದಲ್ಲಿ. Punjab ದಲ್ಲಿರುವಂಥ ಮಹಿಳೆಯರು ಹೋಗಿ ಮನೆ ಮುಂದೆ ಸ್ಟ್ರೈಕ್ ಮಾಡ್ತಾರೆ, ನಮ್ಗೆ ಸಾವಿರ ರೂಪಾಯಿನೇ ಕೊಟ್ಟಿಲ್ಲ ನೀನು, ಇಲ್ಲಿ ಎರಡು ಸಾವಿರದ ನೂರು ರೂಪಾಯಿ ಏನು ಕೊಡ್ತೀಯ ಅಂತ. ಇದನ್ನು ದೊಡ್ಡದಾಗಿ ಬಿಂಬಿಸಲಾಗತ್ತೆ. ಮೂರು ವರ್ಷ ಆಯ್ತು Punjab ದಲ್ಲಿ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದೆ ತಿಂಗಳ, ನೀನು ಇಲ್ಲಿವರೆಗೆ ಕೊಟ್ಟಿಲ್ಲ. ದಿಲ್ಲಿ ಜನರಿಗೆ ಎರಡು ಸಾವಿರದ ನೂರು ರೂಪಾಯಿ ಎಲ್ಲಿಂದ ಕೊಡೋಕ್ಕೆ ಸಾಧ್ಯ? ಇದು ದೊಡ್ಡದಾಗಿ ಬಿಂಬಿಸಲಾಯ್ತು. ಅಂದರೆ ಸುಳ್ಳು ಹೇಳಿ ರಾಜಕಾರಣ ಮಾಡುವಂಥ ArvindKejriwal ಅವರ ಅರಾಜಕ ನೀತಿ ಇದೆಯಲ್ಲ, ಅದು ಸಂಪೂರ್ಣವಾಗಿ ಈತ ಬೆತ್ತಲಾಗ್ತಾ ಹೋಗ್ತಾರೆ. ಈಗ ವಿಷಯಕ್ಕೆ ಬರೋಣ. ಈಗ ಏನಪ್ಪ ಅಂತಂದರೆ, ಹೇಗಾದರೂ ಮಾಡಿ ಭಗವಂತ್ ಸಿಂಗ್ ಮಾನ್ ಮೇಲೆ ಹಿಡಿತವನ್ನು ಸಾಧಿಸಬೇಕು ಅಂತ ArvindKejriwal ಪ್ರಯತ್ನ ಮಾಡ್ತಾ ಇದ್ದಾರೆ. ಭಗವಂತ್ ಸಿಂಗ್ ಮಾನ್ ಮೇಲ್ನೋಟಕ್ಕೆ ತುಂಬ ಚೆನ್ನಾಗಿದ್ದಂಗೆ ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಯಾವ ಕಾರಣಕ್ಕೂ ಅವ್ರ ಜೊತೆ ಚೆನ್ನಾಗಿಲ್ಲ ಅವರು. ಎರಡನೇದಾಗಿ ಭಗವಂತ್ ಸಿಂಗ್ ಮಾನ್ AmitShah ಜೊತೆ ತುಂಬ ಚೆನ್ನಾಗಿದ್ದಾರೆ, ಸೌಹಾರ್ದಯುತವಾದಂಥ ಸಂಬಂಧ ಇದೆ. ಆ ಕಡೆ ಕಾಂಗ್ರೆಸ್ ಹೇಳುತ್ತೆ ನಮ್ಮ ಹತ್ರ ಮೂವತ್ತೆರಡು ಜನ ಶಾಸಕರು ರೆಡಿ ಇದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈ ಕಡೆ ದಿಲ್ಲಿಯೂ ಕೈ ಬಿಟ್ಟು ಹೋಯ್ತು, ಆ ಕಡೆ Punjab ಕೂಡ ಕೈ ಬಿಟ್ಟು ಹೋಗುತ್ತೆ ಅನ್ನುವಂಥ ಗಾಬರಿಯಲ್ಲಿ ArvindKejriwal ಏನು ಮಾಡಬೇಕು ಅರ್ಥ ಆಗಲಾರ್ದ ಹಾಗೆ ತತ್ತರಿಸಿ ಹೋಗಿದ್ದಾರೆ. ArvindKejriwal ಮಗ್ಗುಲ ಮುಳ್ಳಾಗ್ಬಿಡ್ತಾರೆ. ArvindKejriwal ಈಗ ಕೆಲಸ ಇರಲಾರ್ದಂಥ ಬಡಗಿ, ಏನು ಬೇಕಾದ್ರೂ ಅಪಾಯ ಒಡ್ಡಬಹುದಾದಂಥ ಸಿಚುವೇಶನ್ ಇದೆ ಅಂತ ಎಲ್ಲರೂ ಬೇರೆ ಬೇರೆಯವರು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ವಾಸ್ತವವಾಗಿ ನೋಡಿದರೆ ಆತನ ಮನೆ ಒಳಗಡೆನೇ ಬೆಂಕಿ ಹತ್ತಿದೆ, ಅದು ನಂದಿಸಲಿಕ್ಕೆ ಆತನ ಹತ್ರ ನೀರು ಕೂಡ ಇಲ್ಲ, ಏನೂ ಮಾಡಲಾರ್ದಂಥ ದುಸ್ಥಿತಿಯಲ್ಲಿ ಈ ಮನುಷ್ಯ ಇದ್ದಾರೆ. ಇಂಥ ದಿನಕ್ಕಾಗಿ ನಾನಂತೂ ಕಾಯ್ತಾ ಇದ್ದೆ. ತಮಗೇನು ಅನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.